Audio Jungle.
TEJ PRABHU NEWSಗೆ ಸ್ವಾಗತ. ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರಿ ಸಂಕೇಶ್ವರ್, ಪರಮಪೂಜ್ಯ ರಾಜ್ಯಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಮತ್ತು ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರ ಶುಭ ಆಶೀರ್ವಾದದೊಂದಿಗೆ ಸಂಕೇಶ್ವರ ವಿಭಾಗದ ವೃತ್ತಿಪರ ಶಿಕ್ಷಣ ಪಡೆಯುತ್ತಿರುವ 127 ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸುಜ್ಞಾನನಿಧಿ ಶಿಷ್ಯವೇತನ ಮಂಜೂರಾತಿ ಪತ್ರಗಳ ವಿತರಣಾ ಕಾರ್ಯಕ್ರಮಗಳು ಇತ್ತೀಚೆಗೆ ದಿನಾಂಕ 21 ಸೆಪ್ಟೆಂಬರ್ 2024ರಂದು ಬೆಳಗ್ಗೆ 10 ಗಂಟೆಗೆ ಸಂಕೇಶ್ವರದ ಬೆಳವಿಗಲ್ಲಿಯ ಶ್ರೀ ಬಸವೇಶ್ವರ ದೇವಸ್ಥಾನದ ಸಭಾಭವನದಲ್ಲಿ ಅತಿ ಯಶಸ್ವಿಯಿಂದ ಮತ್ತು ವಿಜೃಂಭಣೆಯಿಂದ ನಡೆಯಿತು.
ವಿದ್ಯಾರ್ಥಿಗಳ ಜೀವನದಲ್ಲಿ ಇವತ್ತು ಮುಖ್ಯವಾಗಿ ನೋಡಿ, ಹಳ್ಳಿಯ ಮಕ್ಕಳು ಮುಖ್ಯವಾಗಿ
ಸುಮಾರು 80 ಲಕ್ಷ ರೂಪಾಯಿ ಸುಜ್ಞಾನನಿಧಿ ಶಿಷ್ಯ ವೇತನ ಮಂಜೂರು ಆಗಿದ್ದು, ಮುಂದಿನ ಶಿಕ್ಷಣಕ್ಕೆ ದಾರಿದೀಪವಾಗಿ ಶಿಕ್ಷಣದ ಅರ್ಧ ನಿಂತು ಹೋಗಬಾರದು, ವಿದ್ಯಾರ್ಥಿಗಳ ಕಲಿಯುವ ಇಚ್ಛೆಯಂತೆ ಮುಂದಿನ ಶಿಕ್ಷಣ ಕಲಿಯುವ ಸಲುವಾಗಿ ಈ ಶಿಷ್ಯ ವೇತನ ನೀಡುತ್ತಿರುವುದು ಬಹಳ ಹೆಮ್ಮೆಯ ವಿಷಯವಾಗಿದೆ.
BA BCom ತೊಗೊಂಡು ಹೆಚ್ಚಾಗಿ BA BCom ಅನ್ನೇ ಆಯ್ಕೆ ಮಾಡುವಂತಹ ಮಕ್ಕಳು ನಮ್ಮಲ್ಲಿ ಮೊದಲಿಂದಲೇ ಇದ್ದದ್ದು ಒಳ್ಳೆಯ ಶಿಕ್ಷಣವನ್ನು ನೀವು ಪಡ್ಕೊಳ್ಳಿಕ್ಕೆ ನಿಮಗೆ ಸಾಧ್ಯ ಇದೆ. ನಾವೇನಾದ್ರೂ ನಿಮಗೆ ಪ್ರೋತ್ಸಾಹ ಕೊಡ್ತೇವೆ ಎನ್ನುವ ಕಾರಣಕ್ಕೆ ನೋಡಿ, ಅವತ್ತು ಇವತ್ತು ನಾವು ಇಟ್ಟುಕೊಂಡ ಕಾರ್ಯಕ್ರಮ ಎಲ್ಲ ಗಣ್ಯಾಧಿಕಾರಿಗಳು ಈ ಕಾರ್ಯಕ್ರಮವನ್ನ ದೀಪ ಬೆಳಗಿಸುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕೆಂದು ಸರ್
ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಎಂಬಂತೆ ಸುಜ್ಞಾನನಿಧಿ ಶಿಷ್ಯ ವೇತನ ವಿದ್ಯಾರ್ಥಿಗಳಿಗೆ ಕಲ್ಪವೃಕ್ಷವಾಗಲಿದೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ರಾಜಶೇಖರ್ ಚೌಲಾ ನ್ಯಾಯವಾದಿಗಳು. ಸುಜ್ಞಾನ ನಿಧಿ ಶಿಷ್ಯ ವೇತನ ಮಂಜೂರಾತಿ ಪತ್ರ ವಿತರಣೆ ಶ್ರೀ ವಿವೇಕ ರಾಮಚಂದ್ರ ಕೊಳ್ಳಿ, ಪುರಸಭೆ ಉಪನಗರಾಧ್ಯಕ್ಷರು ಸಂಕೇಶ್ವರ್.
ಪ್ರೀತಮ್ ಗಿರಿಗೌಡನವರ್.
ಮುಖ್ಯ ಅತಿಥಿಗಳಾಗಿ ಪುರಸಭೆ ಸದಸ್ಯ ದಿಲೀಪ್ ಹೊಸ್ಮನಿ, ವಿಠಲ್ ಸಾಲ್ಯಾನ್, ಜಿಲ್ಲಾ ನಿರ್ದೇಶಕರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಚಿಕ್ಕೋಡಿ ಜಿಲ್ಲೆ ಯೋಜನಾ ಅಧಿಕಾರಿಗಳು. ಅದೇ ರೀತಿ ಶ್ರೀಮತಿ ಶೋಭಾ ಹಿರೇಮಠ್, ಸದಸ್ಯರು ಜಿಲ್ಲಾ ಜನಜಾಗೃತಿ ವೇದಿಕೆ, ನಜೀರ್ ಮಸ್ತೋಳಿ, ಸೊಲ್ಲಾಪುರ ಗ್ರಾಮದ ಗಣ್ಯರು, ಮಹೇಶ್ ಎಚ್ ಪೂಜಾರ್, ಸಿಆರ್ಪಿ ಸಂಕೇಶ್ವರ್, ಅಶೋಕ್ ಅನ್ನಪ್ಪ ಮಸ್ತಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಸೊಲ್ಲಾಪುರ್, ಹೀಗೆ ಗಣ್ಯಮಾನ್ಯರು ಆಗಮಿಸಿದ್ದರು. ಮೊದಲಿಗೆ ಕಾರ್ಯಕ್ರಮದ ನಿರೂಪಣೆ ಮತ್ತು ಸ್ವಾಗತ ವಿನಾಯಕ್ ಕಾಕಂಬಿ, ಯೋಜನಾಧಿಕಾರಿಗಳು, ಶ್ರೀ ಕ್ಷೇತ್ರ ಧರ್ಮಾಧಿಕಾರಿ ಗ್ರಾಮಾಭಿವೃದ್ಧಿ ಯೋಜನೆ ಸಂಕೇಶ್ವರ್ ಇವರು ಸ್ವಾಗತಿಸಿ ವಂದಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಶಿಷ್ಯ ವೇತನ ಪಡೆಯುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪಾಲಕರು, ಅಭಿಮಾನಿಗಳು ಹಾಗೂ ಸಂಕೇಶ್ವರ ನಾಗರಿಕರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
Mahesh H Pujar sir ಅವರೇ, ಅಶೋಕ್ ಅಣ್ಣಪ್ಪ ಮಾಸ್ಟರ್ ಸರ್ ಅವರೇ, ಪತ್ರಕರ್ತರೇ ಮತ್ತು ಸೇರಿದಂತೆ ಎಲ್ಲ ನಮ್ಮ ಪಾಲುದಾರ ಬಂಧುಗಳೇ, ಯೋಜನಾಧಿಕಾರಿಗಳೇ ಮತ್ತು ನನ್ನ ಪ್ರೀತಿಯ ಸಹೋದರ ಸಹೋದರಿ ವಿದ್ಯಾರ್ಥಿಗಳು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮ. ಆ ಮನೆ ಸರಿ ಇಲ್ಲ ಅಂದ್ರೆ ಮನೆ ಕಟ್ಟಬೇಕು ಅಂತ ಅನಿಸ್ತವು. ಮಕ್ಕಳು ಅಲ್ಲಿ ಇದ್ರೆ ಅವರು ಶಾಲೆಗೆ ಹೋಗ್ಬೇಕು, ಅವರು ಶಾಲೆ ಕಲಿಸ್ಬೇಕು ಅಂತ ನಮಗೆ ಕಾಣ್ತಾವು. ಯಾರೋ ಮಲ್ಕೊಂಡ್ರೆ ಅವರಿಗೆ ಏನೋ ವೈದ್ಯಕೀಯವಾದಂಥ ನೆರವನ್ನ ಕೊಡಬೇಕು ಅಂತ ನಮಗೆ ಅನಿಸ್ತಾವು. ಏನೋ ಶೌಚಾಲಯ ಇಲ್ಲ, ಬಯಲು ಶೌಚಾಲಯ ಇದನ್ನ ಮಲವಿಸರ್ಜನೆ ಮಾಡ್ತಾರೆ ಅಂದ್ರೆ ಒಂದು ಶೌಚಾಲಯ ಬೇಕು ಅಂತ ಅನಿಸ್ತಾವು. ಅಥವಾ ಶಾಲೆಗೆ ಹೋಗುವ ಹಾದಿಯಲ್ಲಿ ಹೋಗುವಾಗ ಏನೋ ಇಲ್ಲಿಗೆ ನಾಲ್ಕು ಗಿಡಗಳನ್ನ ನೆಟ್ಟು ನೆರಳನ್ನ ಕೊಡುವಂತ ಅನಿವಾರ್ಯತೆಗಳಿದೆ ಅಂತ ಅಂತಾವು. ಅಥವಾ ಕುಡಿಯುವ ನೀರಿನ ಸಮಸ್ಯೆಗಳಿದ್ರೆ ಅಲ್ಲಿಗೆ ನೀರಿನ ವ್ಯವಸ್ಥೆಗಳಾಗಬೇಕು ಎನ್ನುವಂಥದ್ದು ಏನೇನೋ ಏನೇನೋ ನಮ್ಮ ಯೋಜನೆ ಒಳಗೆ ನಮ್ಗೆ ಆ ಕಾರ್ಯಕರ್ತರಿಗೆ ಅನಿಸ್ತಾವು. ಹಾಗಾಗಿ ನಾವು ಸರ್ಕಾರದ ಕಣ್ಣನ್ನು ತೆರೆಸಲಿಕ್ಕೆ, ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಬೇಕಾಗಿ ಹತ್ತು ಹಲವು ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಿಕೊಂಡು ನಿಮ್ಮನ್ನೇ ಎಲ್ಲ ಸೇರಿಸಿಕೊಂಡು ಅಲ್ಲಿ ಕಾರ್ಯಕ್ರಮವನ್ನು ಮಾಡೋದಿದೆ. ವಿದ್ಯಾರ್ಥಿಗಳಿಗೆ ಬೇಕಾಗಿ ದುಶ್ಚಟ ಮುಕ್ತ ಸ್ವಾಸ್ಥ್ಯ ಸಂಕಲ್ಪವನ್ನ ಕಾರ್ಯಕ್ರಮವನ್ನು ಹಾಕೊಳ್ತಿದ್ದೆವು. ದಾರು ಕುಡಿಯುವವರಿಗೆ, ಮದ್ಯಪಾನವನ್ನ ಬಿಡುವವರಿದ್ರೆ ಆ ಮದ್ಯವರ್ಜನ ಶಿಬಿರಗಳನ್ನ ಆಯೋಜನೆ ಮಾಡುವಂತಹ ಕಾರ್ಯಕ್ರಮಗಳನ್ನು ಅಥವಾ ಆರೋಗ್ಯ ಮಾಹಿತಿ ಶಿಬಿರಗಳನ್ನು ಇತ್ಯಾದಿ ಇತ್ಯಾದಿ ಹತ್ತು ಹಲವು ಕಾರ್ಯಕ್ರಮಗಳು ಮಾಡೋದ್ರಿಂದ ಅದು ಸರ್ಕಾರ ಮಾಡದ ಅಷ್ಟು ದೊಡ್ಡ ಕಾರ್ಯಕ್ರಮಗಳು ಮಾಡ್ತೀರಿ ಅಂತ ನೀವೆಲ್ಲರೂ ಅದನ್ನ ಹೇಳೋದಿದೆ. ಆದರೆ ಇದರ ಮಾರ್ಗದರ್ಶನ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಕೊಡ್ತಾ ಇದ್ರು. ಸಂಘಗಳನ್ನ ಕಟ್ಟಿದ್ದೇವೆ, ಸ್ವಸಹಾಯ ಸಂಘಗಳನ್ನ ರಚನೆ ಮಾಡಿದ್ದೀವಿ. ಆ ರಚನೆ ಮಾಡಿದಂತಹ ಸಂಘಗಳನ್ನ ಇವತ್ತು ಬ್ಯಾಂಕ್ ಆಫ್ ಮಹಾರಾಷ್ಟ್ರದೊಟ್ಟಿಗೆ ಕೈಜೋಡಿಸಿಕೊಂಡು ಬ್ಯಾಂಕ್ ಆಫ್ ಮಹಾರಾಷ್ಟ್ರದವರು ನಿಮಗೆ, ನಮ್ಮ ಪಾಲುದಾರ ಬಂಧುಗಳಿಗೆಲ್ಲ 15% ಬಡ್ಡಿಯಲ್ಲಿ ನಿಮಗೆ ಸಾಲವನ್ನು ಕೂಡ ಕೊಡ್ತಾ ಇದ್ದಾರೆ. ಅದರ ಪ್ರಕ್ರಿಯೆಗಳಿಗೆ ಬೇಕಾದ ಸಹಕಾರವನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇಲ್ಲಿ ನಿಂತ್ಕೊಂಡು ಮಾಡ್ತಾ ಇದೆ.
ಅಥವಾ ಇನ್ಯಾವುದಕ್ಕೂ ಯೂಸ್ ಮಾಡಬೇಡ್ರಿ ಅಂತ ಹೇಳಿದ್ರು. ಅದಕ್ಕಾಗಿ ಅವ್ರು ಕೊಟ್ಟಂತ ಹಣವನ್ನು ಅದನ್ನು ಕರೆಕ್ಟಾಗಿ ಸದುಪಯೋಗ ಪಡಿಸ್ಕೊಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನ ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ನಾವು ನಮ್ಮ ವೃತ್ತಿಯಲ್ಲಿ ಇರೋದ್ರಿಂದ ಭಾಳಷ್ಟು ನಾನು ನೋಡೇನು, ನನಗೆ ಅದನ್ನ ಈ ಸಂದರ್ಭದಲ್ಲಿ ಹೇಳಬಾರ್ದು, ಆದರೂ ಅನಿವಾರ್ಯವಾಗಿ ಹೇಳತ್ತ ನಾನು. ಯಾಕಂದ್ರೆ ನನಗೆ ಭಾಳ ಕೆಟ್ಟ ಅನಿಸ್ತದೆ. ಯಾಕಪ್ಪ ಅಂತಂದ್ರೆ ವಯಸ್ಸಿಗೆ ಬಂದು ಹೆಣ್ಮಕ್ಳು ಇರ್ತಾರೆ, ಗಂಡು ಮಕ್ಳು ಇರ್ತಾರೆ. ಏನಾಗ್ತೈತಪ್ಪ ಅಂತಂದ್ರೆ ಇಷ್ಟೆಲ್ಲ ನಿಮ್ಮ ತಂದೆ ತಾಯಿ ದೊಡ್ಡವರು ಮಾಡಿರ್ತಾರ, ಮಾಡಿ ಎಜುಕೇಷನ್ ಮಾಡಿರ್ತಾರ, ಮಾಡಿ ಬಳಿಕ ನೀವೇನೋ ಮದುವೆ ಆಗೋದು ಕಾರ್ಯಕ್ರಮ ಇರ್ತೈತೆ, ಅದೇ ಅವ್ರು ನೀವು ಬ್ಯಾಡ ಅಂದ್ರೆ ಅವ್ರು ಕರೆಸಿ ಹಾಕೋದು ನಿಮ್ಮ ವ್ಯವಸ್ಥೆ ಮಾಡುವಂಥ ವ್ಯವಸ್ಥೆ ಇರ್ತೈತೆ. ಆದರೆ ಇವತ್ತಿನ ದಿವಸದಲ್ಲಿ ನೋಡಿದೇನು, ಭಾಳಷ್ಟು ಜನ ತಂದೆ ತಾಯಿಗೆ ಹೇಳದೆ ಮದುವೆಗಳನ್ನು ಮಾಡ್ಕೋತಿದ್ದಾರೆ. ಅವ್ರ ತಂದೆ ತಾಯಿಗೆ ಎಷ್ಟು ಕೆಟ್ಟ ಅನಿಸ್ತಿರ್ಬೇಕು. ನಿಮ್ಮ ಇಷ್ಟೆಲ್ಲ ದೊಡ್ಡವರು ಮಾಡಿ 20 ವರ್ಷ 30, 25 ವರ್ಷ ಬೆಳೆಸಿರ್ತಾರ, ಅವರನ್ನ ಬಿಟ್ಟು ನೀವು ಹೇಳ್ದೆ ಕೇಳೋ ಆದ್ರೆ ಆ ತಂದೆ ತಾಯಿ ಎಷ್ಟೊಂದು ಮನಸ್ಸಿಗೆ ನೋವಾಗಿರ್ತದೆ ಅಂತೇಳಿ ನೀವು ಸ್ವಲ್ಪ ವಿಚಾರ ಮಾಡಿ, ಯಾರಾದರೂ ತಪ್ಪು ದಾರಿ ಹೇಳಿದ್ರು ಸಹಿತ ಅವರಿಗೆ ಹೇಳಿ, ಅಥವಾ ನಿಮ್ಮ ಮನ್ಯಾಗ ಅವ್ರು ಹೇಳಿ ಮಾಡ್ಕೊಳ್ಳಿ, ನಮ್ದೇನು ತಕರಾರಿಲ್ಲ. ನೀವು ಹೇಳ್ದ ಮಾಡಿದರೆ ಅವ್ರಿಗೆ ಎಷ್ಟೊಂದು ಮನಸ್ಸಿಗೆ ನೋವು ಆಗ್ತದ ಅಂತೇಳಿ ನನಗೆ ಒಂದು ಭಾಳಷ್ಟು ನೋಡಿ ನನಗೆ ಭಾಳ ಕೆಟ್ಟ ಅನಿಸ್ತಿತ್ತು. ಯಾಕಂದ್ರೆ ನಿಮ್ಮನ್ನು ಸಣ್ಣವ್ರನ್ನ ದೊಡ್ಡವ್ರು ಮಾಡಿ ಬೆಳೆಸಿರ್ತಾರೆ, ಒಂದು 6 ತಿಂಗಳು, ವರ್ಷ, 2 ವರ್ಷ ನಿಮ್ಮ ಜೊತೆಗೆ ಪ್ರೀತಿಯಾಗಿರ್ತೈತಿ. ಅಂಥವ್ರಿಗೆ ನೀವು ತಂದೆ ತಾಯಿ ಬೆಳೆಸಿದಂತಹ ತಂದೆ ತಾಯಿಗಳನ್ನ ಬಿಟ್ಟು ಅವ್ರ ಜೊತೆಗೆ ಹೋದ್ರಿ ಅಂದ್ರೆ ಅವ್ರು ಎಷ್ಟೊಂದು ಮನಸ್ಸಿಗೆ ನೋವಾಗಿರ್ಬೋದು ಅಂತೇಳಿ ಒಂದು ಸ್ವಲ್ಪ ವಿಚಾರ ಮಾಡಬೇಕು. ಅದಕ್ಕಾಗಿ ಇಂತಹ ಎಲ್ಲೇ ಘಟನೆ ನಡೆದರೂ ಸಹಿತ ನೀವು ಯಾರದೇ ಫ್ರೆಂಡ್ಸ್ ಇರಲಿ, ಹುಡುಗಿರ್ಲಿ, ಹುಡುಗಿ ಯಾರಿಗೇ ಅಂದ್ರೆ ಅವ್ರಿಗೆ ಒಂದು ಸ್ವಲ್ಪ ಇನ್ನೇನು ದಾರಿ ತಪ್ಪಾಗ್ತದೆ ಅದನ್ನ ತಿಳಿ ಹೇಳ್ಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಆಗಮಿಸಿದ ಎಲ್ಲ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಹಿರಿಯರೇ, ಸಹೋದರ ಸಹೋದರಿಯರೇ, ತಮಗೆಲ್ಲರಿಗೂ ಮೊದಲಿಗೆ ನಮಸ್ಕಾರಗಳನ್ನ ಸಲ್ಲಿಸುತ್ತೇನೆ. ಬಹುಶಃ ಈ ಕ್ಷೇತ್ರ ಧರ್ಮಸ್ಥಳದಿಂದ ಎಲ್ಲ ಯೋಜನೆಗಳು ಬಹುಶಃ ಯಾವ ಕ್ಷೇತ್ರವೂ ಓದಿಲ್ಲ ಅಂತ ಅನ್ಸುತ್ತೆ. ಎಲ್ಲ ಕ್ಷೇತ್ರಗಳಿಗೂ ಕೂಡ ಏನಿದೆಯಪ್ಪ ಅಂತ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಧನ ಸಹಾಯ, ಎಲ್ಲಾ ಸಹಾಯಗಳು ಕೂಡ ಎಲ್ಲಿ ಬರ್ತಾ ಇದ್ದಾವಪ್ಪ ಅಂದ್ರೆ ನಿಮ್ಮ ಮನೆ ಮನೆಗೆ ಬರ್ತಾ ಇದ್ದಾವೆ. ಯಾಕಪ್ಪ ನೀವು ಯಾವುದೋ ಒಂದು ಸಹಾಯವನ್ನು ತಗೋಬೇಕಾಗಿತ್ತಪ್ಪ ಅಂತಾರ ನೀವು ಎಲ್ಲಿ ಹೋಗ್ಬೇಕಪ್ಪ ಅಂತಾರ ಅವ್ರ ಹತ್ರ ಹೋಗ್ಬೇಕು ನೀವು. ಇಲ್ಲ ಆನ್ಲೈನ್ ಹೋಗಿ ಅರ್ಜಿ ಹಾಕ್ಬೇಕು, ಇಲ್ಲ ಕಚೇರಿಗೆ ಹೋಗ್ಬೇಕು. ಆದ್ರೆ ಇಲ್ಲಿ ಆ ವ್ಯವಸ್ಥೆ ಇಲ್ಲ. ನಿಮ್ಮನ್ನೆಲ್ಲ ಹುಡುಕಿಕೊಂಡು ಬರ್ತಾ ಇರ್ತಕ್ಕಂಥ ಈ ಒಂದು ಅವಕಾಶಗಳು ಧರ್ಮಸ್ಥಳದಿಂದ ಸಿಗ್ತಾ ಇದ್ದಾವ. ಹೆಂಗಿದೆ ನೋಡ್ರಿ, ಇಷ್ಟು ಯೋಜನೆಗಳಲ್ಲ. ಬಹುಶಃ ಸರ್ ಅವರು ಆಗ್ಲೇ ಹೇಳಿದ್ರು, ಬಹಳ ಚೆನ್ನಾಗಿ ಹೇಳಿದ್ರು ಅವರು. ಈ ಒಂದು ಯಾವುದೇ ಒಂದು ಕ್ಷೇತ್ರದಲ್ಲಿ ಬಹುಶಃ ನಾನು ಹಲವಾರು ಕಾರ್ಯಕ್ರಮದಲ್ಲಿ ದುಶ್ಚಟಗಳ ನಿವಾರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ ನಾನು. ಅದರಿಂದ ಜನಜಾಗೃತಿ ಕಾರ್ಯಕ್ರಮ, ಆ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಕಾಲೇಜಿಗಾಗಲಿ ಆಮೇಲೆ ಹೈಸ್ಕೂಲ್ಗಾಗಲಿ ಆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ವಿ.
ಅಂದ್ರೆ ಬಹಳಷ್ಟು ದುಬಾರಿ ಆಗಿಬಿಟ್ಟಿದೆ. ಯಾಕಂದ್ರೆ LKG UKG ಹೋಗ್ಬೇಕಂದ್ರೂ 10ರಿಂದ 20,000 ರೂಪಾಯಿ ಕೊಡ್ಬೇಕಂತ ಪರಿಸ್ಥಿತಿ ಬಂದಿದೆ. ಅಂತಹ ಸಂದರ್ಭದಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡುವಂಥ ನಮ್ಮ ಎಲ್ಲ ಯುವಕ ಯುವತಿಯರಿಗೆ ತಾವು ಏನ ಧನ ಸಹಾಯ ಮಾಡಿದ್ರಿ, ಅದಕ್ಕೆ ನಾವು ಧರ್ಮಸ್ಥಳ ಮಂಜುನಾಥ ಏನ ಟ್ರಸ್ಟ್ ಇದೆ, ಆ ಟ್ರಸ್ಟ್ಗೂ ಹಾಗೂ ವೀರೇಂದ್ರನ ಹೆಗಡೆ ಅವರಿಗೂ ಕೂಡ ನಮ್ಮ ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡಬೇಕಾಗಿತ್ತು. ಯಾಕಂದ್ರೆ ಸರ್ಕಾರ ಯೋಜನೆಗಳನ್ನು ನಾವು ಪಡಿಬೇಕಾದ್ರೆ ಸಣ್ಣ ಸರ್ಗಳು ಹೇಳಿದ್ರು, ಎಷ್ಟೋ ಸಲ ನಾವು ಅಪ್ಲಿಕೇಶನ್ ಹಾಕ್ಬೇಕು, ಅಪ್ಲಿಕೇಶನ್ ಹಾಕಿದ್ರೆ ನಿಮ್ಗೆ ರದ್ದಾಗೈತಿ, ನಿಮ್ಮ ಆಧಾರ್ ಕಾರ್ಡ್ ಅಕೌಂಟ್ ಲಿಂಕ್ ಇಲ್ಲ, ನಿಮ್ಗೆ ರೊಕ್ಕ ಕೊಡ್ಬೇಕಾದ್ರೆ ಏನಾಗ್ತೈತಿ, ಬಹಳಷ್ಟು ಗದ್ದಲ ಹೇಳ್ತಾರೆ, ಏನೇನೋ ಏನೇನೋ. ಆದ್ರೆ ಇವ್ರು ನೇರವಾಗಿ ನಿಮಗೊಂದು ಪ್ರಮಾಣ ಪತ್ರ ಕೊಟ್ಟು ನಿಮ್ಮ ದುಡ್ಡನ್ನ ನಿಮ್ಮ ಅಕೌಂಟ್ಗೆ ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ಎಲ್ಲ ವಿದ್ಯಾರ್ಥಿಗಳು ಸದುಪಯೋಗ ಪಡಿಬೇಕು. ಯಾಕಂದ್ರೆ ಇವತ್ತು ತೊಡೆ ದಿವಸ ಧರ್ಮಸ್ಥಳ ಮಂಜುನಾಥ ಟ್ರಸ್ಟ್ನ ಕೆಲವೊಂದು ಕಡೆ ಹೆಸರು ಕೆಡಿಸುವಂಥ ಕೆಲಸಗಳು ನಡೆದವು. ಅನುಕೂಲ ಆಗುವ ಅನ್ನೋ ಉದ್ದೇಶದಿಂದ ತಮ್ಮದೇ ಆದಂಥ ಒಂದು ಸ್ವಸಹಾಯ ಸಂಘನ ತಯಾರು ಮಾಡಿ ನಿಮಗೆ ನೀವೇ ಜನರಾಗಿ ನೀವೇ ಆರ್ಥಿಕವಾಗಿ ಸಬಲರಾಗಬೇಕು ಅನ್ನೋ ಒಂದು ಉದ್ದೇಶನ ಹೊಂದಿ ಕೇವಲ ವಿದ್ಯಾರ್ಥಿಗಳು ಲಾಸ್ಟ್ ಟೈಮ್ ನಾವು ದೃಷ್ಟಿ ಮಾಡಿದ ಕಾರ್ಯಕ್ರಮ ಮಾಡಿದಾಗ ಬಹಳಷ್ಟು ಯೋಜನೆಗಳು ಹೇಳಿದ್ರು. ಎಲ್ಲ ಯೋಜನೆಗಳು ಏನು ಸರ್ಕಾರದ ಇವತ್ತು ಏನು ಯೋಜನೆಗಳ ಇದಾವೋ ಆ ಎಲ್ಲ ಯೋಜನೆಗಳನ್ನ ನಿಮ್ಮ ಹಣದಿಂದ ನಿಮ್ಗೆ ಕೊಡುವಂಥ ಕೆಲಸ ಈ ಏನ
ಶ್ರೀ ಮಂಜುನಾಥ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಟ್ರಸ್ಟ್ ಮಾಡ್ತಾ ಇದೆ. ಅವ್ರಿಗೆ ಬಹಳಷ್ಟು ದೇವರು ಇನ್ನೂ ಆಯುಷ್ಯ ಆರೋಗ್ಯನ ಕೊಟ್ಟು, ಅದೇ ರೀತಿಯಾಗಿ ಈ ಭಾಗದಲ್ಲಿ ಇರುವಂಥ ಎಲ್ಲ ವಿದ್ಯಾರ್ಥಿಗಳು ಇನ್ನಷ್ಟು ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲಿಕ್ಕೆ ತಮ್ಮ ಟ್ರಸ್ಟಿಂದ ಸಹಕಾರ ಆಗಲಿ ಅಂತ ಹೇಳಿ ಮಾತನಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಹಾಗೂ ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯರಿಗೆ ಧನ್ಯವಾದಗಳು. ನನ್ನ ಎರಡು ಮಾತುಗಳಿಗೆ ವಿರಾಮ.
ಧರ್ಮಸ್ಥಳದ ಸಂಘ ಅಂದ್ರೆ ಇಡೀ ರಾಜ್ಯಾದ್ಯಂತ, ಜಿಲ್ಲಾದ್ಯಂತ ಎಲ್ಲ ಕಡೆ ಒಂದು ಬಡ ಕುಟುಂಬಗಳಿಗೆ ಬಹಳ ಒಂದು ಹೆಲ್ಪಿಂಗ್ ನೇಚರ್ ಇದು. ಯಾಕಂದ್ರೆ ಮಕ್ಕಳು ಶಾಲೆ ಕಲಿ ಮುಂದೆ ತಂದೆಗಳಿಗೆ ಎಂಥ ಪರಿಸ್ಥಿತಿ ಬಂದಿರ್ತೈತಿ ಗೊತ್ತಾಗೋದಿಲ್ಲ. ಈಗಾಗಲೇ ದಿಲೀಪಣ್ಣ ಹೇಳಿದಂಗೆ ಒಂದು 10,000, 20,000 ನಾವು ಯಾವ ಸಂಘ ಸಂಸ್ಥೆ ಬ್ಯಾಂಕ್ ಒಳಗೆ ಲೋನ್ ತೆಗಿಯಕ್ಕೆ ಹೋಗ್ಬೇಕಾದ್ರೆ ಪೂರಾ ನಿಮ್ಮೆಲ್ಲ ಡಾಕ್ಯುಮೆಂಟ್ಸ್ ಕೇಳ್ತಾರೆ ಅವ್ರು. ಉತ್ತಾರಣ ಬೋಜ ಕೊಡ್ರಿ, ಇದು ಕೊಡ್ರಿ. ಇವು ಒಂದು ಧರ್ಮಸ್ಥಳ ಸಂಘದವರ ಒಂದು ಬಡ ಕುಟುಂಬದವರು ಒಂದು ನಾಲ್ಕು ಮಂದಿ ನಿಮ್ಮನ್ನ ಅದ್ರೊಳಗೆ ಗುಂತಿಸಿ ಎಲ್ಲರಿಗೂ ಕೂಡ ನಿಮ್ಗೆ ಲೇಟ್ ಆಗಂಗಿಲ್ಲದ ನೀವು ಕೇಳಿದಂಥ ಸಮಯದೊಳಗೆ ನಿಮಗೆ ಲೋನನ್ನು ಕೊಡ್ತಾರೆ. ಅದಕ್ಕೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಎಜುಕೇಷನ್ ಬಗ್ಗೆ ಅವರ ಬಹಳ ಒಂದು ಗಮನ ಹರಿಸ್ತಾ ಇದ್ದಾರೆ. ಅದಕ್ಕೆ ಎಲ್ಲರೂ ಕೂಡ ಅವ್ರು ಕೊಟ್ಟಂಥ ಒಂದು ಎಲ್ಲ ಏನು ಅವರು ಕೊಟ್ಟಂಥ ಸಹಾಯ ಧನವನ್ನು ಎಲ್ಲರೂ ಸದುಪಯೋಗ ಮಾಡ್ಕೋಬೇಕು. ಆ ಕೊಟ್ಟಂಥ ಸಂಘಕ್ಕೂ ಹಾಗೂ ನಿಮ್ಮ ಜೀವನಕ್ಕೂ ಒಂದು ಮಾರ್ಗದರ್ಶನ ಆಗಬೇಕು ಅಂತೇಳಿ ಈ ವೇದಿಕೆ ಮುಖಾಂತರ ನನಗೂ ಮಾತಾಡೋಕೆ ಅವಕಾಶ ಕೊಡೋದಕ್ಕೆ ಒಂದೆರಡು ಮಾತುಗಳು ವಿರಾಮ ಹೇಳ್ತೀನಿ.
ನಮಃ. ಪರಮ ಪೂಜ್ಯರು ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರು ಹಾಗೂ ಮಾತೋಶ್ರೀ ಹೇಮಾವತಿ ಅಮ್ಮನವರ ಕೃಪಾ ಆಶೀರ್ವಾದವನ್ನು ಬೇಡುತ್ತಾ, ಈ ದಿನ ಸಂಕೇಶ್ವರ ತಾಲೂಕಿನಲ್ಲಿ ಸುಜ್ಞಾನನಿಧಿ ಶಿಷ್ಯವೇತನ ಮಂಜೂರಾತಿ ಪತ್ರಗಳ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಉದ್ಘಾಟಿಸಿದಂಥ ಶ್ರೀ ರಾಜಶೇಖರ್ ಚೌಗ್ಲಾ ನ್ಯಾಯವಾದಿಗಳು ಇವರಿಗೆ ಈ ಕಾರ್ಯಕ್ರಮದ ಪರವಾಗಿ ಹಾಗೂ ಯೋಜನೆಯ ಪರವಾಗಿ ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನು ತಿಳಿಯಬಯಸುತ್ತೇನೆ.
ಹಾಗೆ ಇನ್ನೊಬ್ಬ ವಿದ್ಯಾರ್ಥಿ ಪ್ರೀತಿ ಶೇಖಣ್ಣವರ್, ಇವರು ವರ್ಷದ ಶಿಕ್ಷಣ 12,000 ಮಂಜೂರಾತಿಯನ್ನ ಪೂಜ್ಯರು. ಸಾಕ್ಷಿ ಲ್ಯಾಬ್ ಟೆಕ್ನಿಷಿಯನ್ ರುಗಳನ್ನ ಪರಮ ಪೂಜ್ಯರು ಸುಜ್ಞಾನನಿಧಿ ಶಿಷ್ಯವೇತನವನ್ನ ಮಂಜೂರು.
Sir Vittal sir.
Mohammed Aralikatte nurse diploma education ಮಾಡ್ತಾ ಇದ್ದಾರೆ. ಇವರಿಗೆ 12,000 ರೂಗಳನ್ನ. ಅದೇ ತರನಾಗಿ ರಾಹುಲ್ ಕಂಬಾರ್ ಡಿಪ್ಲೊಮಾ ಪೋಷಕರಿಗೆ ನಮ್ಮ ಜಿಲ್ಲಾ ನಿರ್ದೇಶಕರು ಪ್ರಮಾಣ. ಬನ್ನಿ. ಸಾಕ್ಷಿ ಕಾಂಬ. ಸುಮಂಗ್ಲಾ ನಾಗ್ಮುರಿ ಡಿಪ್ಲೊಮಾ ಎಜುಕೇಶನ್ ಕೇಳ್ಕೊಳ್ತಾ ಇದ್ದೇನೆ. ರೋಹಿಣಿ ನಾಯಕ್ ಕೋರ್ಸ್ಗೆ 12,000 ರೂಗಳನ್ನ ಮಂಜೂರಾತಿ ಮಾಡಿದ್ದಾರೆ. ಶುಭ ಹಾರೈಸಬೇಕೆಂದು ಸರ್. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದಂತ ಶ್ರೀಯುತ ವಿಠಲ್ ಸಾಲಿಯನ್, ಆಕಾಶ್ ಸಮಂಗಿ, ಅನಿಕೇತ್ ಪಾಟೀಲ್.